ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Bihar ದಲ್ಲಿ ಬಿಗ್ ಡೆವಲಪ್ಮೆಂಟ್. ಈಗ Rahul Gandhi ಗೆ ಸಿಡಲಾಘಾತವನ್ನೇ ಕೊಟ್ಟಿದ್ದಾರೆ RJD Tejasvi Yadav ಮತ್ತು ಲಾಲು ಪ್ರಸಾದ್ ಯಾದವ್. ಏನ್ ಹಾಗಾದ್ರೆ ಎಲೆಕ್ಷನ್ ಹೊಸ್ತಿಲಲ್ಲಿ ಈ ದೊಡ್ಡ ಸಮಸ್ಯೆ ಕೈಕೂಟದಲ್ಲಿ ತಲೆದೂರಿರೋದು? ಇಷ್ಟು ದಿನ ಕೈ ಕೈ ಜೋಡಿಸಿ ನಡೆದ್ರು, ಯಾತ್ರೆಯಲ್ಲಿ ಹೆಜ್ಜೆ ಹಾಕಿದ್ರು, ಒಗ್ಗಟ್ಟಾಗಿ ಬಿಜೆಪಿಯನ್ನ NDAಯನ್ನ ಮಣಿಸ್ತೀವಿ, Nitish Kumar ವಿರುದ್ಧ ತೊಡೆ ತಟ್ಟಿದ್ರು. ಆದರೆ ಕ್ಲೈಮ್ಯಾಕ್ಸ್ ಅಲ್ಲಿ ಆಗಿರೋದೇನು? Rahul Gandhi ಗೆ Bihar ದ ಅತಿ ದೊಡ್ಡ ಆಘಾತವಾಯಿತು. ಈ ಎಲೆಕ್ಷನ್ನಲ್ಲಿ Modi ಯನ್ನು ಕಟ್ ಹಾಕ್ತೀನಿ ಅಂತ ಶಪಥ ಮಾಡಿದವರಿಗೆ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Bihar politics ಯಾಕಿಷ್ಟು ಗಮನ ಸೆಳ್ತಾ ಇದೆ ಎಲೆಕ್ಷನ್ನು? ಈ ಎಲೆಕ್ಷನ್ನು Modi ಅಲೆಯನ್ನ ಮತ್ತಷ್ಟು ಗಟ್ಟಿಯಾಗಿಸುವಂತ ಚುನಾವಣೆ ಅಂತ ಬಿಜೆಪಿಗರು ನೋಡ್ತಿದ್ದಾರೆ. Modi ನಾಯಕತ್ವದಲ್ಲಿ ಲೋಕಸಭೆಯಲ್ಲಿ ಸ್ವಲ್ಪ ಪೆಟ್ಟು ಬಿದ್ರೂ ಅದಾದ್ಮೇಲೆ ಬ್ಯಾಕ್ ಟು ಬ್ಯಾಕ್ ಬಾಚಿಕೊಳ್ತಿದೆ ಕಮಲ ಪಡೆ. ಈಗ Bihar ವನ್ನ ನಿರಂತರವಾಗಿ Nitish Kumar ಆಡಳಿತ ಮಾಡ್ಕೊಂಡು ಬಂದಿದ್ದಾರೆ. ಆಡಳಿತ ವಿರೋಧಿ ಅಲೆ ನಿತೀಶ್ ವಿರುದ್ಧ ಅಂತೂ ಇದೆ, ಡೌಟ್ ಇಲ್ಲ. ಅಂಥದ್ರಲ್ಲೂ ಕೂಡ Modi ಅಲೆ ಅದೆಲ್ಲವನ್ನೂ ಮರೆಸಿ ಮತ್ತೆ Bihar ವನ್ನ ಗೆಲ್ಲಿಸ್ಕೊಳ್ಳೋದು. Modi 75 ವರ್ಷದ ಗಡಿಯನ್ನ ತಲುಪಿರೋ ಹೊತ್ತಲ್ಲಿ Modi ನಾಯಕತ್ವ ಗಟ್ಟಿಯಾಗಿ ಉಳಿಸ್ಕೊಳ್ಳೋದಕ್ಕೆ ಈ ಎಲ್ಲ ಎಲೆಕ್ಷನ್ಗಳನ್ನ ಗೆಲ್ಲೋದು ಮತ್ತು ಆಂತರಿಕವಾಗಿ ಸ್ಥಿರತೆ, ಎಲ್ಲ ರಾಷ್ಟ್ರಗಳಲ್ಲಿ ಅಲ್ಲೋಲ ಕಲ್ಲೋಲ ಆಗಿ ಹೋಗಿದೆ ನಾಯಕತ್ವ, ಆಡಳಿತ, ಸರ್ಕಾರ ಎಲ್ಲ. ಈ ಟೈಮಲ್ಲಿ NDA government ಮತ್ತಷ್ಟು ಗಟ್ಟಿಯಾಗಿರೋದಕ್ಕೆ ಈ ಎಲೆಕ್ಷನ್ ಎಲ್ಲ ಗೆಲ್ಲೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇದು ಎಲ್ಲರ ಗಮನ ಸೆಳೀತಿದೆಯಲ್ವಾ. Rahul Gandhi ಅವರು ತುಂಬಾ ದಿನಗಳ ಹಿಂದೆನೆ EVM ಅಂತ ಶುರು ಮಾಡಿದ್ರು. Votechori, election commission, SIR ಅಂತ ಮುಗಿಬಿದ್ರು. Bihar ದ ಚುನಾವಣೆಯ ಸುತ್ತ ಜಟಾಪಟಿ ಜೋರಾಗಿ ಈಗ ದೇಶವ್ಯಾಪಿ ಅವರ votechori ಹೋರಾಟ ವ್ಯಾಪಿಸ್ಕೊಂಡಿದೆ. ಒಗ್ಗಟ್ಟಿನಿಂದ ನಾವು Bihar ದಲ್ಲಿ ಸೋಲಿಸೇ ಸೋಲಿಸ್ತೀವಿ ಅಂತ ಪಣ ತೊಟ್ಟಿರುವಾಗ, ವೋಟ್ ಚೋರಿಯ ಅಸ್ತ್ರವನ್ನೇ ಹಿಡ್ಕೊಂಡು Modi ಅವರನ್ನ ಮಣಿಸ್ತೀನಿ ಅಂತಿರುವಾಗ Rahul Gandhi ಅವ್ರಿಗೆ ಆಘಾತ ಎದುರಾಗಿದೆ. ಈಗ ತೇಜಸ್ವಿ ಯಾದವ್ ಅವರು ಶಾಕ್ ಕೊಟ್ಟಿದ್ದಾರೆ. ಯಾವ ರೀತಿ ನೋಡ್ತಾ ಹೋಗೋಣ ಮತ್ತೆ ಏನ್ ಕಾರಣಕ್ಕೆ ಅನ್ನೋದನ್ನ ಮೊದಲು ನೋಡ್ಕೊಳ್ಳೋಣ. ಲಾಲು ಪ್ರಸಾದ್ ಯಾದವ್ ಅವರ ಸಂದೇಶ ಏನು? ತೇಜಸ್ವಿ ಯಾದವ್ ಅವರು ಒಂಟಿಯಾಗಿ ಹೊರಟು ನಿಂತಿದ್ಯಾಕೆ? ತೇಜಸ್ವಿ ಯಾದವ್ ಅವ್ರನ್ನ CM candidate ಅಂತ ಒಪ್ಕೊಳ್ಳೋದಕ್ಕೆ Rahul Gandhi ರೆಡಿ ಇಲ್ಲ. ಕಾರಣಗಳು ಹಲವಾರು ಮೇಲ್ನೋಟಕ್ಕೆ ಹೇಳ್ತಿರೋದು. ಮೊನ್ನೆಯಷ್ಟೇ Bihar ಕಾಂಗ್ರೆಸ್ನ ನಾಯಕರು ಏನಂತ ಹೇಳ್ತಾರೆ, CM ಯಾರು ಅಂತ ಆಯ್ಕೆಯಾದ MLAಗಳು ಆಯ್ಕೆ ಮಾಡ್ತಾರೆ, ಈಗಲೇ ಹೆಂಗ್ ಮಾಡೋಕ್ಕಾಗತ್ತೆ ಅಂತ.
ತೇಜಸ್ವಿ ಯಾದವ್ ಅವರು Rahul Gandhi ಅವರನ್ನ PM candidate ಅಂತ ಒಪ್ಕೊಂಡಿದ್ದಾರೆ ಓಪನ್ ಆಗಿ. ಆದ್ರೆ ತೇಜಸ್ವಿ ಯಾದವ್ Bihar CM candidate ಅನ್ನೋದನ್ನ Rahul Gandhi ಒಪ್ಕೊಳ್ತಾನೂ ಇಲ್ಲ, ಅನೌನ್ಸು ಮಾಡ್ತಿಲ್ಲ. ಇದು RJDಯ ಕಣ್ಣು ಕೆಂಪು ಮಾಡಿದೆ. ಇದು ಯಾವ ನೀತಿ ನಿಯಮ, ಇವರ ಡಬಲ್ ಸ್ಟ್ಯಾಂಡರ್ಡು ಮತ್ತು ಈ ರೀತಿಯ ಮನಸ್ಥಿತಿಯಿಂದನೇ Congress ಇಲ್ಲಿಗೆ ಬಂದು ತಲುಪಿದೆ. ಒಗ್ಗಟ್ಟು ಅನ್ನೋ ವಿಚಾರವೇ ಗೊತ್ತಿಲ್ಲ, ಬರೀ ಅಹಂಕಾರ ಅನ್ನೋ ರೀತಿಯಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಇನ್ನೊಂದು ರೀಸನ್ ಅವ್ರು ಕೊಡ್ತಿರೋದೇನು, ಯಾದವ್ ಕಮ್ಯುನಿಟಿ ಬಲಿಷ್ಠ ಕಮ್ಯುನಿಟಿ ಪ್ರಾಜೆಕ್ಟ್ ಮಾಡಿಬಿಟ್ರೆ ಹಿಂದುಳಿದ, ಅತಿ ಹಿಂದುಳಿದ ಜಾತಿಗಳು ಓಟೇ ಹಾಕಲ್ಲ. ನಮ್ಗೆ Bihar ದಲ್ಲಿ ಜಾತಿ ತುಂಬಾ ಇಂಪಾರ್ಟೆಂಟು, ಯಾದವ್ ಮುಖ ತೋರಿಸ್ಬಿಟ್ರೆ ಓಟ್ ಹಾಕೋದೇ ಇಲ್ಲ ಅನ್ನೋ ಥರ ಕಾರಣ ಕೊಡ್ತಿದ್ದಾರೆ. ಆದರೆ ತೇಜಸ್ವಿ ಯಾದವ್ ಅವ್ರಿಗೆ ಜಾತಿ ಮೀರಿದ ಜನಪ್ರಿಯತೆ Bihar ದಲ್ಲಿದೆ. NDA ಅಂತ ನೋಡಿದಾಗ ಎಲ್ಲ ರಿಪೋರ್ಟ್ಸ್ ಕೊಡ್ತಿರೋದು NDAಗೆ ಬಹುಮತ ಬರುತ್ತೆ ಅಂತ. ಆದ್ರೆ ವ್ಯಕ್ತಿ ನಾಯಕ CM candidate ಅಂತ ನೋಡಿದಾಗ ತೇಜಸ್ವಿ ಯಾದವ್ ಪರವಾಗಿದೆ ಅಲ್ಲಿ ರಿಪೋರ್ಟು. ಆದ್ರೆ ವಿನ್ ಆಗೋದು NDA, Modi ಅಲೆಯಲ್ಲಿ ಎಲ್ಲ ಕೊಚ್ಚಿ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬರ್ತಿರೋದು. ಇಷ್ಟೆಲ್ಲ ಇದ್ರು ತೇಜಸ್ವಿ ಯಾದವ್ ಅವ್ರನ್ನ Rahul Gandhi ಈ ಕ್ಷಣಕ್ಕೂ ಒಪ್ಕೊಳ್ತಿಲ್ಲ. ಮೊನ್ನೆ ಯಾತ್ರೆಯಲ್ಲಿ votechori Adhikar Yatra ಅಂತ ಏನೋ ಮಾಡಿದ್ರಲ್ಲ, ಅದರಲ್ಲಿ ಜೋರಾಗಿ ಓಡಾಡಿದ್ರು ತೇಜಸ್ವಿ ಯಾದವ್ ಅವರು. ಬಾಯ್ಕಾಟ್ ಮಾಡ್ತೀವಿ ಎಲೆಕ್ಷನ್ ಅನ್ನೋ ತನಕ ಘೋಷಣೆ ಮೊಳಗಿಸಿದ್ರು, ಈ ಎಲೆಕ್ಷನ್ನೇ ನಿಲ್ಲಲ್ಲ ನಾವು ಅನ್ನೋ ತನಕ. ಆದ್ರೆ Rahul Gandhi ಅವರು ಮಾತ್ರ ತೇಜಸ್ವಿ ಯಾದವ್ ಅವ್ರನ್ನ ಒಪ್ಕೋತಿಲ್ಲ. ಅದಲ್ಲದೆ 70 ಸೀಟ್ ಕೇಳ್ತಿದ್ದಾರೆ. ಕಳೆದ ಬಾರಿ ಕಂಟೆಸ್ಟ್ ಮಾಡಿದ್ವಲ್ಲ ಅಷ್ಟೇ ಸೀಟ್ಸ್ ಬೇಕೇ ಬೇಕು ಅಂತ ಈಗ ಪಟ್ಟು ಹಿಡಿದಿದ್ದಾರೆ. 2020ರಲ್ಲಿ ವಿನ್ ಆಗಿದ್ದು 19 ಸೀಟ್ಸ್ ಮಾತ್ರ ಅವರು ಅಷ್ಟು ತಗೊಂಡು. RJD ready ಇಲ್ಲ, 70 ಸೀಟ್ಸನ್ನು Congress ಗೆ ಬಿಟ್ಟು ಕೊಟ್ಟು ಇದು ಖಂಡಿತ ನೆಲ ಕಚ್ಚಿ ಹೋಗೋದೆ, ಮಣ್ಣು ಪಾಲಾಗೋದೆ, ಅಷ್ಟು ಕೊಡೋಕೆ ರೆಡಿ ಇಲ್ಲ. ಮತ್ತು 22 ಸೀಟ್ಸ್ ಅವ್ರು ಕೇಳ್ತಿರೋದು, ಮ್ಯಾಕ್ಸಿಮಮ್ ನಿಮ್ಗೆ 50 ಕೊಡ್ತೀವಿ ಅಂತ ಹೇಳ್ತಿರೋದು. 22 ಸೀಟ್ಸು Congress ಕೇಳ್ತಿರೋದು. RJD strong hold ಇರುವಂಥ, ಅವ್ರು ಗೆಲ್ತಾರೆ ಅಂತ ಇರುವಂಥ ಕ್ಷೇತ್ರಗಳು ಹಠ ಹಿಡಿದು ಕೂತ್ಬಿಟ್ಟಿದ್ದಾರೆ Rahul Gandhi, ಪಟ್ಟು ಸಡಲಿಸ್ತಾ ಇಲ್ಲ. ಆ 22 ಕ್ಷೇತ್ರಗಳು ನಮಗೆ ಬೇಕೇ ಬೇಕು ಅಂತ. ಸರಿ, ನಾವೇನ್ ಮಾಡೋಣ, ಇಲ್ಲಿ ನಮ್ಮ ಪ್ರಭಾವ ಜಾಸ್ತಿ ಇದ್ದುಕೊಂಡು ನೀವು ನಮ್ಮ ಪ್ರಭಾವ ಇರೋ ಕ್ಷೇತ್ರಗಳನ್ನೇ ಬಾಚ್ಕೊಂಡ್ಬಿಟ್ರೆ ಇಬ್ಬರಿಗೂ ನಷ್ಟ ಅಲ್ವಾ ಅದು ಅನ್ನೋದನ್ನ Rahul Gandhi ಅವ್ರಿಗೆ ಅರ್ಥವನ್ನೇ ಮಾಡ್ಸೋದಕ್ಕಾಗ್ತಿಲ್ಲ ಅಂತ ಈಗ ತೇಜಸ್ವಿ ಯಾದವ್, ಲಾಲ್ ಪ್ರಸಾದ್ ಯಾದವ್ ಅವರು ಸಿಡಿದೆದ್ದಿದ್ದಾರೆ. ನಮ್ಮ ಕ್ಷೇತ್ರ ಇವ್ರಿಗೆ ಕೊಟ್ಟು ಯಾರಿಗೆ ಲಾಭ ಆಗತ್ತೆ ಅದರಿಂದ, ಇವರು ಅದನ್ನ ಹಳ್ಳ ಹಿಡ್ಸೋದಿಕ್ಕ ತಗೊಳ್ತಿರೋದು ಅನ್ನೋ ರೀತಿಯಲ್ಲಿ ಸಿಡ್ದೆದ್ದಿದ್ದಾರೆ. ಅಷ್ಟು ಸಾಲದು ಅಂತ Rahul Gandhi ಅವರ votechori votechori ಅದು ಬಿಟ್ಟರೆ ಅವ್ರು ಇನ್ನೇನೂ ಮಾತಾಡ್ತಿಲ್ಲ. Nitish Kumar ಫೇಲ್ಯೂರ್ ಬಗ್ಗೆ, ಆಡಳಿತ ವೈಫಲ್ಯ, ಡೆವಲಪ್ಮೆಂಟು, Modi ಅದು ಮಾತಾಡದೆ ನಮ್ಗೆ ವೆರಿ ಇಂಪಾರ್ಟೆಂಟ್ votechori ಒಂದೇ, votechori votechori ಇಷ್ಟು ಬಿಟ್ಟರೆ ಏನು ಹೇಳ್ತಿಲ್ಲ. ಇದು ಜನಕ್ಕೆ ಅರ್ಥ ಆಗತ್ತಾ? ಎಲೆಕ್ಷನ್ ಕಮಿಷನ್ ದೂರ್ಕೊಂಡು ಯಾವ ಎಲೆಕ್ಷನ್ ಮಾಡೋದಕ್ಕಾಗತ್ತೆ ಅನ್ನೋದು ತೇಜಸ್ವಿ ಯಾದವ್ ಅವ್ರಿಗೆ ಈಗ ತಲೆಗೆ ಬಂದಿರೋದು. ಯಾಕೋ ಇದು ಕಾಸ್ಟ್ಲಿ ಆಗ್ಬಿಡ್ತು, ನಾವು ಇವ್ರ ಜೊತೆ ಸೇರ್ಕೊಳ್ದೇ ಇದ್ದಿದ್ರೆ ಚೆನ್ನಾಗಿತ್ತ ಅನ್ನೋ ಮಟ್ಟಿಗೆ votechori ತಲೆನೋವಾಗಿ ಪರಿಣಮಿಸಿದೆ.
ಸೊ ಈಗ ಮೈತ್ರಿಯಲ್ಲಿ ಬಿರುಕು ಸೃಷ್ಟಿಯಾಯ್ತಾ? ಮೊನ್ನೆ ಬೇರೆ ಈ ಉಪರಾಷ್ಟ್ರಪತಿ ಆಯ್ಕೆಯಲ್ಲಿ ಮಿತ್ರ ಪಕ್ಷಗಳೇ ಶಾಕ್ ಮೇಲೆ ಶಾಕ್ ಕೊಟ್ಟು, ಆ ಪಕ್ಷ ಈ ಪಕ್ಷ, ಆಮ್ ಆದ್ಮಿ ಕಡೆ TMC, ಇನ್ನೊಂದ್ರ ಕಡೆಗೆ ಮತ್ತೊಂದು ಅನ್ಕೊಂಡು ಅವ್ರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ, ಇವ್ರು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ, ಯಾರು ಕೈ ಕೊಟ್ರು ಅಂತ ತಲೆ ತಲೆ ಚಚ್ಕೊಳ್ಳಂಗಾಯ್ತು Congress. 14-15 ಕ್ರಾಸ್ ವೋಟ್ಗಳು ಕೈಪಾಳ್ಯವನ್ನ ಕಂಗಾಲು ಮಾಡ್ತು, ಯಾರಪ್ಪ ಇವರು ಒಳಗಿದ್ದುಕೊಂಡು ಬೆನ್ನಿಗೆ ಚೂರಿ ಹಾಕಿದವರು ಅಂತ. ಈಗ Bihar ದ ಚುನಾವಣೆಯಲ್ಲಿ ಮೈತ್ರಿ ಮುರಿದು ಬೀಳುತ್ತಾ, Congress ಗೆ ಕೈ ಕೊಡುತ್ತಾ RJD ಅನ್ನೋ ಮಟ್ಟಿಗೆ ಡೆವಲಪ್ಮೆಂಟ್ಸ್ ಆಗ್ತಿರೋದು. ಲಾಲು ಪ್ರಸಾದ್ ಯಾದವ್ ಅವರು ಕ್ಲಿಯರ್ ಕಟ್ ಸಂದೇಶವನ್ನ ಕೊಟ್ಟೇ ಬಿಟ್ಟಿದ್ದಾರೆ. 50 ಸೀಟ್ಸ್ ಮ್ಯಾಕ್ಸಿಮಮ್ Congress ಕೊಡೋದು, ಅದು ಕೂಡ ತೇಜಸ್ವಿ ಯಾದವ್ CM ಅಂತ ನೀವು ಒಪ್ಪಿಕೊಳ್ಳೇಬೇಕು, ಅವ್ರನ್ನ CM candidate ಆಗಿ ಒಪ್ಪಿಕೊಳ್ಳಲೇಬೇಕು ಅನ್ನೋ ಕ್ಲಿಯರ್ ಕಟ್ ಮೆಸೇಜ್ ಅನ್ನ ಕೊಡ್ಲಾಗಿದೆ. ಇದ್ರ ನಡುವೆ ನೋಡಿ, ಈಗ ಮೊನ್ನೆ ಈ votechori ಯಾತ್ರದಲ್ಲಿ ಎಲ್ಲರನ್ನೂ ಸೇರಿಸ್ಕೊಂಡೇ ಮಾಡಿದ್ರು Rahul Gandhi, ತೇಜಸ್ವಿ ಯಾದವ್ ಸಾಥ್ ಕೊಟ್ರು. ಆದ್ರೆ ಈಗ ತೇಜಸ್ವಿ ಯಾದವ್ ಅವರು Adhikar Yatra, Bihar Adhikar Yatra ಅಂತ ಒಂದು ಮಾಡ್ತಿದ್ದಾರೆ. ಈ ಮಂತ್ ಅಲ್ಲಿ ಶುರು ಆಗ್ತಾ ಇದೆ. Rahul Gandhi ಬಿಟ್ಟ ಜಿಲ್ಲೆಗಳನ್ನೇ, ಅಂದ್ರೆ 35 ಜಿಲ್ಲೆ, 38 ಡಿಸ್ಟ್ರಿಕ್ಟ್ಸ್ ಅಲ್ಲಿ Bihar ದಲ್ಲಿ 25 ಕವರ್ ಮಾಡಿಲ್ಲ Rahul Gandhi ಅವರು. ಸೊ ಆ 25 ಜಿಲ್ಲೆಯ ಹಳ್ಳಿ ಹಳ್ಳಿಗೂ ತಲುಪೋ ಯಾತ್ರೆಯನ್ನ ಕೈಗೆತ್ಕೊಂಡಿದ್ದಾರೆ, Adhikar Yatra ಅಂತ. ಅವರು ನೆಗ್ಲೆಕ್ಟ್ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಇವರೇ ನಾವು ಬರ್ತೀವಿ ಅನ್ನೋ ಥರದಲ್ಲಿ ಸೆಡ್ಡು ಹೊಡೆದು ಈ ಅಧಿಕಾರ ಯಾತ್ರವನ್ನ ಒಬ್ಬರೇ ಮಾಡ್ತಿದ್ದಾರೆ. Rahul Gandhi Congress ಅನ್ನ ಹತ್ರಕ್ಕೂ ಬಿಟ್ಕೊಳ್ಳದೆ ತೇಜಸ್ವಿ ಯಾದವ್ ಅವರು ಈ Adhikar Yatra ಮಾಡ್ತಾ ಇರೋದು ಈಗ ಅಚ್ಚರಿಯ ಬೆಳವಣಿಗೆ. ಎಲೆಕ್ಷನ್ ಟೈಮಲ್ಲಿ 1500 ಕಿಲೋಮೀಟರ್ ಏನೋ ಕ್ರಮಿಸಿದ್ರು Rahul Gandhi ಅವರು. ಆದ್ರೆ ನಾವು ಇಡೀ ರಾಜ್ಯವನ್ನು ತಲುಪ್ತೀವಿ ಅಂತ ಈಗ ತೇಜಸ್ವಿ ಯಾದವ್ ಅವರು ಹೊರಟು ನಿಂತಿದ್ದಾರೆ. ಸೆಪ್ಟೆಂಬರ್ 16ನೇ ತಾರೀಕಿಂದ ಶುರುವಾಗುತ್ತೆ ಆ ಯಾತ್ರೆ. ಹಾಗಾಗಿ ಈಗ Rahul Gandhi ಅವ್ರಿಗೆ RJD shock ಕೊಟ್ಟಿದೆ. RJDಗೆ ಹೆಂಗ್ ತಲೆನೋವಾಗಿದೆ ಅಂದ್ರೆ ಈಗ Congress Modi ತಾಯಿ AI video Bihar Congress ಅಲ್ಲಿ ಪೋಸ್ಟ್ ಆಗಿದ್ದು, Modi ತಾಯಿಯನ್ನೂ ಬಿಡದೆ ಏನ್ ಮಾಡ್ತಿದ್ದಾರೆ ಇವರು? ಸತ್ತು ಹೋಗಿರುವಂತಹ ತಾಯಿಯ ವಿಡಿಯೋ AI ಅಲ್ಲಿ ಕ್ರಿಯೇಟ್ ಮಾಡಿ Modi ಕನಸಲ್ಲಿ ಬಂದು ಬಾಯಿಗೆ ಬಂದಂಗೆ ಬೈದು ಓಟ್ ಚೋರಿ ತರಾಟೆ ತಗೊಳ್ತಾರೆ ಅಂತ ಪ್ರಚಾರ ತಗೊಳ್ಳೋ ರೀತಿನ ಇದು ಹೆಣ್ಮಕ್ಳಿಗೆ, ಅದರಲ್ಲೂ ತೀರ್ಕೊಂಡಿರುವಂಥ ತಾಯಿಗೆ ಈ ರೀತಿ ಅವಮಾನ ಮಾಡ್ತೀರಾ ಅಂತ BJP ಅದೇ ಬ್ರಹ್ಮಾಸ್ತ್ರ ಆಗ್ಬಿಟ್ಟಿದೆ ಈಗ. ಯಾಕೆ ಬೇಕಿತ್ತು ಇವ್ರಿಗೆ Modi ತಾಯಿ ವಿಡಿಯೋ ಮಾಡಿಬಿಡೋದು? ಎಷ್ಟು ಚೀಪ್ ಲೆವೆಲ್ ಪಾಲಿಟಿಕ್ಸ್ ಅಲ್ವಾ ಅನ್ನೋ ಆಕ್ರೋಶ ಸಿಡಿದಿದೆ. ಇದು RJD costly ಆಗ್ತಿದೆ. BD ಅಂದ್ರೆ Bihar, B for BD, B for Bihar ಅಂತ ಹೇಳಿ ಕೊನೆ ಕ್ಷಮೆ ಕೇಳ್ತು Congress. Bihar ದ ಜನಕ್ಕೆ ಅವಮಾನ ಅನ್ನುವಂಥ ಆಕ್ರೋಶ ಸಿಡಿತು. ತೇಜಸ್ವಿ ಯಾದವ್ ಅವರು ಅಂತರ ಕಾಯ್ದುಕೊಂಡ್ರು, ಈ ಸ್ಟೇಟ್ಮೆಂಟ್ಗೂ ನಮಗೂ ಸಂಬಂಧ ಇಲ್ಲ, ಇದು ಸರಿನೇ ಅಲ್ಲ ಈ ಥರ ಎಲ್ಲ ಹೇಳೋದು ಅಂತ. ಅಷ್ಟು ಸಾಲದು ಅಂತ Rahul Gandhi ಅವರ ಯಾತ್ರೆಯಲ್ಲಿ ನರೇಂದ್ರ Modi ಅವರ ತಾಯಿ ವಿರುದ್ಧ ಕೀಳು ಪದ ಪ್ರಯೋಗ ಸದ್ದು ಮಾಡಿ ಆಕ್ರೋಶ ಎಲ್ಲ ಸಿಡಿದಿದೆ. ಸೊ Rahul Gandhi ಅವರು ಮಹಾರಾಷ್ಟ್ರದಲ್ಲಿ ಸಾವರ್ಕರ್ ವಿರುದ್ಧ ಭಾಷಣ ಮಾಡಿ ಶಿವಸೇನೆ ಮತ್ತು NCPಗೆ ದೊಡ್ಡ ತಲೆನೋವು ತಂದಿಟ್ರು ಅನ್ನೋ ವಿಶ್ಲೇಷಣೆ ನಡೀತು. ಆ ಪಕ್ಷಗಳು, ಮಿತ್ರ ಪಕ್ಷಗಳೇ ಬೇಸರ ಮಾಡಿಕೊಂಡು ನಮ್ಮ ಸೋಲಿಗೆ ಇದು ಒಂದು ದೊಡ್ಡ ಕಾರಣ ಅಂತ, ಇವ್ರ ಕಡೆಯಲ್ಲಿ ಬಂದು ಎಲ್ಲ ಕೆಡಿಸೋದ್ರು ಅಂತ. ಈಗ Bihar ದಲ್ಲಿ ಕೂಡ ತೇಜಸ್ವಿ ಯಾದವ್ ಅವರು ಆ ರೀತಿ ಆಗೋದಕ್ಕೆ ಬಿಡದೆ ಮುಂಚೆಯೇ ಎಚ್ಚೆತ್ತುಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರಾ? ನಾವು ಕಾಂಗ್ರೆಸ್ನ ಜೊತೆಗೆ ಹೋದ್ರೆ ಮುಳುಗ್ ಹೋಗ್ತೀವಿ ಅನ್ನೋ ತನಕ ತಲೆನೋವಾಗಿದೆಯಾ? ನೋಡಿ, ಟೈಮ್ಸ್ now ಸಮೀಕ್ಷೆ, ಇತ್ತೀಚೆಗೆ ಬಂದಂತಹ ಬಹಳಷ್ಟು ಸಮೀಕ್ಷೆಗಳು ಎಷ್ಟು ಸೀಟ್ಸು NDAಗೆ 136 ಸೀಟ್ಸ್ ಬರುತ್ತೆ, 243ರಲ್ಲಿ 136 ಬಂದು ಒಳ್ಳೆ ವಿನ್ ಆಗತ್ತೆ ಅಂತ ಕೊಡ್ತಾ ಇರೋದು. ಆರಂಭದಲ್ಲಿ RJDಗೆ ಪೂರಕವಾಗಿದ್ದ ಸಮೀಕ್ಷೆಗಳೆಲ್ಲ ತಲೆ ಕೆಳಗಾಗಿ ಈಗ Nitish Kumar ಅವರು ಪರವಾಗಿಲ್ಲ, ಆದರೆ Modi ಕಾರಣದಿಂದಾಗಿ BJP NDA ಪರವಾಗಿ ತಿರುಗಿಬಿಟ್ಟಿದೆ. ಏಕಾಏಕಿ ಎಲ್ಲ ಸಮೀಕ್ಷೆಗಳು ಕೂಡ NDA ಪರವಾಗಿ ಕಾಣಿಸ್ತಾ ಇದೆ. ಸೊ ಈಗಲಾದರೂ ಎಚ್ಚೆತ್ತುಕೊಂಡ್ರೆ ಅನ್ನೋ ನಿರ್ಧಾರವನ್ನ ಮಾಡಿದಂತೆ ಕಾಣಿಸ್ತಿದೆ. Rahul Gandhi ಅವರಿಗೆ ಎದುರಾಗೇ ಬಿಡ್ತಾ Bihar ದ ಸಿಡಿಲಾಘಾತ, ಕೈಕೂಟ ಛಿದ್ರವಾಯ್ತಾ? ಹಾಗಾದ್ರೆ ಕಾದು ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.